ಹಿಂದಿನ ಬಾಕಿ ಉಳಿದ ವರಸಾತೆ.
ಚಂದ ಹೇಳ ಸೇಠ್ಜಿ,
ಮುಂಬೈದಿಂದ ತರ್ಸಿನೋ ರಸಮಾಲ, ಮುಂಬೈದಿಂದ ತರ್ಸಿನೋ ರಸಮಾಲ, ಅದರಾಗ ಜರದ ಸಲವಾಂದ,
ಚಂದ ಹೇಳ ಸೇಠ್ಜಿ.
ಅದರಾಗ ಜರದ ಸಲವಾಂದ. ಅದೇ ಬಿಟ್ಟಿಲ್ಲೋ ಪೋಕಾಟ, ಸೆಟ್ಟೆ ಗಂಟ ಬಿಟ್ಟಿಲ್ಲೋ ಪೋಕಾಟ, ಒದ್ದಿನ ಮಗನ ಕೊಟ್ಟೋಕೊಂಡಲ್ಲ ಕಾನ,
ಚಂದ ಹೇಳ ಸೇಠ್ಜಿ.
ಒದ್ದಿನ ಮಗನ ಕೊಟ್ಟೋಕೊಂಡಲ್ಲ ಕಾನ. ಅರ್ವಿ ಲೆಕ್ಕ ಕೊಟ್ಟ ಹೋಗಪ್ಪ ನೀನ, ಅರ್ವಿ ಲೆಕ್ಕ ಕೊಟ್ಟ ಹೋಗಪ್ಪ ನೀನ, ಹಿಂದಿನ ಬಾಕಿ ಉಳದ ವರಸಾತೇನ.
ಸಿಂಗಣ್ಣ, ಹಿಂದಿಂದು ಹಾಗೆ ಐತಿ, ಈಗಿಂದು ಹಾಗೆ ಅಂದ್ರೆ ನಡೀದಿಲ್ಲ. ನಮ್ಮ ರೊಕ್ಕ ಕೊಟ್ಟು ನಿಮ್ಮ ಅರಿವು ಆಗ್ರಿ.
ಏನಪ್ಪಾ ಬಾಳಣ್ಣ, ಘಾತ ಆತ್ ನೋಡು.
ಏನಾತ್ ಮಿತ್ರ?
ಏನಪ್ಪಾ ಗೆಳೆಯ, ನಾನು ನೀನು ಕೂಡಿ ಸಹಜ ಗಾಳಿ ಹವಾಕ್ ಬರುವಾಗ ಕೋಟ್ ಕಳೆದ ಗೂಟ್ ಕಾರು ಹಾಕಿರುವೇನು, ಅದ್ರಲ್ಲಿ ನಾನು ರೊಕ್ಕದ ಪಾಕೆಟ್ ಆದ್ರೂ ಉಳಿದೋರ್ದು. ಸೇಠ್ಜಿ ಅವ್ರಿಗೆ ರೊಕ್ಕ ಕೊಟ್ಟು ಹೋಗಾಕಬೇಕಂತಾರೆ ಗೆಳೆಯ, ಹೆಂಗೆ ಮಾಡೋಣ ಗೆಳೆಯ?
ಹೆಂಗ್ ಮಾಡುದು ಮಿತ್ರ?
ಏನಪ್ಪಾ ಗೆಳೆಯ, ನೀ ಇಲ್ಲೇ ಇರು, ನಾ ಹೋಗಿ ತೊಗೊಂಡ್ ಬರುವಂತ ನಕ್ಕನು.
ಏನಪ್ಪಾ ಮಿತ್ರ, ಮೂರ್ ದುಡ್ಡಿನ ಅರಿವಿ ಕೊಡಿಸಿ ಇನ್ನೂ ಮೂರು ಗಳಿಗೆ ಆಗಿಲ್ಲ. ಈ ಸೊಟ್ಟ ಮಾರೋಡ್ಯಾನ ಅಂಗಡಿಯಾಗ ನಾನು ಜೀತ ಇಟ್ಟು ಹೊಂಟೇನಪ್ಪ ಗೆಳೆಯ.
ಏನಪ್ಪಾ ಬಾಳಣ್ಣ, ಹಾಗಾದ್ರೆ ನಾನೇ ಇರ್ತೇನೆ, ನೀನೇ ಹೋಗಿ ತೆಗೆದುಕೊಂಡು ಬರುವಂತ ನಾವು.
ಸಂಗನ, ನೀನಿದ್ರು ಅಂದ್ರ ನಾ ಇದ್ರು ಒಂದ, ನಾನೇ ಇರ್ತಾನು ನೀನೇ ಹೋಗಿ ತೊಗೊಂಬರುವಂತ ನಾವು.
ಆಯ್ತು ನೋಡಿ ಗೆಳೆಯ.
ಬಾಳಪ್ಪಣ, ಕಸ ಹೊಡಿ ಮಗನ ಇದನ್ನ.
ಏನಪ್ಪ ಗಣಪತಿ ಮಾಡ,
ಮುದ್ದ ಮಾಡ್ಸ ಮೊಮ್ಮಗನ ಅದನ್ನ. ಕಸ ಹೊಡಿದ್ನಾಟ
ಏನಪ್ಪ ಬಣ್ಣದ ಕಪಾಟ.
ಹೇಳೇ ಮಾಡ್ಸೇವ ಮೊಮ್ಮಗನ. ಸ್ವಾಟ್ ಮಾರವಾಡಿ ಇದ್ದಿದ್ದಲ್ಲ, ಕಸ ಹೊಡಿ ಅಲ್ಲಿ.
ಏನಪ್ಪಾ ಬಾಳಣ್ಣ, ಏನ್ ಗಾದ್ಲದ?
ಬಾರ್ಪ ಸಂಗನ, ನೀ ಹೋಗೋದಷ್ಟ ತಡ. ಈ ಸೊಟ್ಟ ಮಾರೋಡ್ಯ ಈ ಕೂಡಿದ ಮಂದ್ಯಾಗ ಮಾಡಬಾರ್ದು ಅಪಮಾನ ಮಾಡಿಬಿಟ್ಟು ನೋಡಪ್ಪ ಗೆಳೆಯ.
ಏನಪ್ಪಾ ಬಾಳಣ್ಣ, ನಿನ್ನ ಅಪಮಾನ ಮಾಡಿ.
ಹಲೋ, ಇಲ್ಲಿ ಒಳಗೆ ಟೇಜ್ನಾಗ ಭಾಳ ಗದ್ದಲಾತೈತಿ, ದಯವಿಟ್ಟು ಒಂದ್ ಸ್ವಲ್ಪ ಬರ್ಬಾ ಯಾರ ನೋಡಿ. ಹಾಂ,
ಏನಪ್ಪಾ ಬಾಳಣ್ಣ, ನಿನ್ನ ಅಪಮಾನ ಮಾಡಿದ್ದು ಒಂದ, ನನ್ನ ಅಪಮಾನ ಮಾಡಿದ್ದು ಒಂದ.
ಹೊಡಿ ಸೂರ.
ನೀ ಒಳಗೆ ಹೋಗಿ ಅರ್ಬಿ ಹಾಕೊಂಡ್ ಬರುವಂತ ನಾವು ಇದ್ರ ಡಬಲ್ ನಾ ಮಾಡಿ ತೋರಿಸ್ತೇನೆ ನೋಡಿ ಗೆಳೆಯ.
ಹಾಗೆ ಮಾಡ್ತೀವಿ ಹಂಗಾರೆ.
ಹಾಗೆ ಮಾಡಿ ಗೆಳೆಯ.
ಅವ್ರು ಹೇಳ್ತೀನಿ ಕೇಳ್ರಿ.
ಸೇಠ್ಜಿ ಅವ್ರ ಹೇಳ್ತಾನೆ ಕೇಳ್ರಿ.
ಅದೇನು ಬಿಡು, ಚಂದಾಗಿ ಹೇಳಿ ಸಿಂಗಪ್ಪಣ್ಣ. ಯಾಕೋ?
ಸರ್ಜಿ ಅಟ್ಟ ನಿನ್ನ ಲ್ಯಾಕ ಕೊಡ್ತೆ ನಂದಾರ್ ಬರ್ತೇಯೋ ಮಾಯ ಮೋಟ, ಕೊಡ್ತೇನಂದಾರ್ ಕೊಡ್ತೇನಂದಾರ್ ಬರ್ತೀಯೋ ಮಯ ಮೋಟ. ಮಾರ್ವಾಡ್ಯಾರ್ಗೋ ವ್ಯಾಪಾರ ಮಾಡೋದು ಚಾಟ, ಮಾರ್ವಾಡ್ಯಾರ್ಗೋ ವ್ಯಾಪಾರ ಮಾಡೋದು ಚಾಟ, ಕೈಯಲ್ಲಿ ಗಂಟ ಬರ್ದಿ ಒಯ್ಯುವರನ್ನ ಕಾಣ. ಕೈಯಲ್ಲಿ ಗಂಟ ಬರ್ದಿ ಒಯ್ಯುವರನ್ನ ಕಾಣ. ಮಾರ್ವಾಡ್ಯಾರ್ಗೋ ವ್ಯಾಪಾರ ಮಾಡೋದು ಚಾಟ, ಮಾರ್ವಾಡ್ಯಾರ್ಗೋ ವ್ಯಾಪಾರ ಮಾಡೋದು ಚಾಟ, ತಗೋರಪ್ಪ ನಿಮ್ಮ ರೂಪಾಯಿ ರೋಕಾನ.
ಹೇಳ್ತಾನೆ ಕೇಳ ಸೇಡ್ಜಿ.
ತಗೋರಪ್ಪ ನಿಮ್ಮ ರೂಪಾಯಿ ರೋಕಾನ. ಯಾಕೋ ಸರ್ಜೆ ಅಟ್ಟತೋ ನಿನ್ನ ಲ್ಯಾಕ, ಯಾಕೋ ಸರ್ಜೆ ಅಟ್ಟತೋ ನಿನ್ನ ಲ್ಯಾಕ, ಕೊಡ್ತೇನಂದ ಬರ್ತೀಯೋ ಮಯ ಮೋಟ.
ಸಿಂಗಣ್ಣ.
ಏನ್ರಿ ಸೇಡ್ಜಿ ಅವ್ರ, ನಿಮ್ಮದು ಹಿಂದಿಂದು ಈಗಿಂದು ಎಲ್ಲ ಕೂಡ ಒಮ್ಮೆ ಎಷ್ಟಾಗೈತೆ ಹೇಳ್ಬಿಡ್ರಿ.
ಸಿಂಗಪ್ಪಣ್ಣ ಹೇಳ್ತಾನ,
ಹಾಂ ಹೇಳ್ರಿ, ಚಂದ ಲೆಕ್ಕ ಮಾಡಿ ಹೇಳ್ರಿ. ಲೆಕ್ಕಪದ್ರ ತೆಪ್ಪಿಗೆ ಬೇ ಮತ್ತ.
ಅಗದಿ ಬರೋಬ್ಬರಿ ಮಾಡ್ತಾನಪ್ಪ ಸಿಂಗಪ್ಪಣ್ಣ. ಸಿಂಗಪ್ಪಣ್ಣ 10,060 ರೂಪಾಯಿ ಹಾಕಂದ್ ನೋಡಿ ಸಿಂಗಪ್ಪಣ್ಣ.
ಏನ್ರಿ ಸೇಡ್ಜಿ ಅವ್ರ, ಇನ್ನ ನಮ್ಮೂನ ಒಂದು 5 ರೂಪಾಯಿ ಹೆಚ್ಚಿಗೆ ತಗೋರಿ, ನಮ್ಮ ಖಾತೆ ತೆಗೆದು ಬಿಡ್ರಿ.
ಹಾ ಸಿಂಗಪ್ಪಣ್ಣ, ನಮ್ಗೆ ಹೆಚ್ಚು ಬೇಡ, ನಮ್ದು ಎಟ್ಟೈತಿಲ್ಲ ಲೆಕ್ಕ ಅಟ್ಟ ಕೊಟ್ಟ ನೀವು ಹೋಗುವಂತ್ರಾಗ್ರಿ.
ಹಾಗಾದ್ರೆ ತೋರಿ ಸೇಡ್ಜಿ ಅವ್ರ.
ಸಿಂಗಣ್ಣ, ಸೇರ್ಜಿ ತಪ್ಪು ಮಾಡ್ಯಾನಂತ ಹೇಳಿ ನಮ್ಮ ಅಂಗಡಿಗೆ ಬರುದು ಬಿಡಕ್ ಹೋಗ್ಬ್ಯಾಡ್ರಿ. ಮ್ಯಾಗಿಂದ ಮ್ಯಾಗ ಮ್ಯಾಗಿಂದ ಮ್ಯಾಗ ನಮ್ಗೆ ಅಂಗಡಿಗೆ ಹಾಕೊಂತ ಹಾಕೊಂತ ಇರ್ರಿ. ಹಾ
ಏನ್ರಿ ಸೇಡ್ಜಿ ಅವ್ರ, ಈ ಬೈಲ್ ಹೊಂಗಲ್ ಊರಾಗ ಎಲ್ಲ ಅರ್ಬಿ ಅಂಗಡಿ ಕದ ಹಾಕಿದಿಂದ ನಿಮ್ಮ ಅಂಗಡಿಗೆ ಬರ್ತಾವ ನೋಡ್ರಿ.
ಹಾ ಹಾ ಯಪ್ಪ, ನಾವು ಎಲ್ಲ ಅಂಗಡಿ ಕದ ಹಾಕಿಸೇನ ನಮ್ಮ ಅಂಗಡಿ ಕದ ಹಾಕೋದು ನಾವು. ನಮಸ್ಕಾರ, ಹೋಗಿ ಬರ್ತಾವ್ರಿ.
ನಮಸ್ಕಾರ, ಹೋಗಿ ಬರ್ರಿ.
ಯವ್ವ, ನೀವು ಒಟ್ಟು ಬೇಕಾದ್ರೆ ಬರ್ರಿ, ಅವಿ ಅದು ಬೇಕಾರ್ರಿ. ಅಲ್ಲಿ ನಮ್ಮ ಅವ್ರದಾರ ನೋಡಿ ಗಿಡ್ಡು, ಅವ್ರಿಗೂ ಹೇಳಿ ಬರ್ರಿ.
ಹಕ್ಕ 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 ಹಕ್ಕ.
ಗಡಬಡ ಮುದುಕಿ ನೀನು ಗಡಬಿಡಿ ಮಾಡಬೇಡ, ಮುದಕನ ಮಾರಿ ನೋಡ. ನಿನ್ನ ಗಾತ್ರ ಬಲ್ಲೇನ, ನಿನ್ನ ಸೋಗ ತಿಳಿದೈತೆ. ನಿನ್ನ ಗಾತ್ರ ಬಲ್ಲೇನ, ನಿನ್ನ ಸೋಗ ತಿಳಿದೈತೆ. ಗಡಬಿಡಿ ಮಾಡಬೇಡ, ಮುದಕನ ಮಾರಿ ನೋಡ. ನಿನ್ನ ಗಾತ್ರ ಬಲ್ಲೇನ, ಮುದಕಿ ಸೋಗ ತಿಳಿದೈತೆ. ನಿನ್ನ ಗಾತ್ರ ಬಲ್ಲೆ, ಏ ನಿನ್ನ ಸೋಗ ತಿಳಿದೈತೆ. ಸಂಗ ಬಾಳಣ್ಣ.
ಏನಪ್ಪ ಬಾಳಣ್ಣ, ನನಕ್ಕಿಂತ ಟೀಕ್ ಆಯ್ತು ನೋಡು.
ಏನ್ಪಾ ಮಿತ್ರ, ಕೂಳ್ ಕುಣಿಸ್ತಂತ ಅರಿ ಮೆರಿಸ್ತಂತ ನೀ ಕೊಡ್ಸಿದಿ ಅಂದ ಬಳಕ ಟೀಕ್ ಆಗಾಕ ಬೇಕಲ್ಲ ಓ ಮಿತ್ರ.
ಇರ್ಲಿ ಗೆಳೆಯ.
ನಾವೆಲ್ಲ ಟೀಕ್ ಆದ್ವಿ ಗೆಳೆಯ.
ಏನಪ್ಪ ಬಾಳಣ್ಣ, ಮತ್ತೇನು ಚಿಂತೆ ಮಾಡಕೈತಿ?
ಸುತ್ತಗಾಟ್ಗೆಟ್ ಹೋಗೋದಿತ್ತು ನೋಡು ಮಿತ್ರ.
ಸುತ್ತಗಾಟಿ ಅದಕ್ಕೋ ಗೆಳೆಯ, ಕ್ಯಾರ ಅದಕ್ಕೋ ಮಿತ್ರ.
ಕ್ಯಾರ್ ತರಾಕ್ ನೋಡು ಮಿತ್ರ. ಹೆಂಡ್ರ ಮಕ್ಕಳು ಹೊಟ್ಟಿ ಮೇಲೆ ಅಡ್ಡೊಂದ್ ತಿಡ್ಡೊಂದ್ ಗೆರಿ ಹೇಳಕ್ ನೋಡು ಸಂಗನ.
ಹಾ ನಮಸ್ಕಾರ.
ಏನಪ್ಪ ಬಾಳಣ್ಣ, ಖಾಲಿ ಸುದ್ದಿ ತೆಗೆದಲ್ಲ?
ಹೌದ್ ನೋಡ್ ಮಿತ್ರ.
ಏ ಬಾರಪ್ಪ ಅಣ್ಣ ಬಾಯಿಲೆ.
ಯಾಕ್ರಿಪ್ಪ?
ನಮ್ಮ ಬಾಗಲ ಮುಂದೆ ಗಂಗಿ ಗೌರಿ ಅನ್ನುವಂಥ ಎರಡು ಹೆಗೆ ಅದಾವು,
ಹಾ, ಏನ್ ತುಂಬಿದ್ದವ್ರು ಏನು ಬರೆಯೋದವ್ರು?
ಎರಡು ತುಂಬಿದ್ದು ಅದಾವ್ರಿ.
ಹಾಂ ರೀ.
ಅದ್ರಾಗ ಒಂದು 4 ಚೀಲ ಜೋಳ ತೆಗದ ನಮ್ಮ ಬಾಳಣ್ಣ ಮನೆಗೆ ಹಚ್ಚ್ರಿ.
ಹಾ, ನಾವೊಂದು ಎರಡು ಜನ ತಗೋತಾವಲ್ರಿ.
ಅದ್ರಾಗ ನೀವೊಂದು 4 ಮನೆ ತಗೋರಿ. ಏನಪ್ಪ ಬಾಳಣ್ಣ, ಮನೆ ಕಡೆ ಅಂತೂ ಚಿಂತೆ ಬಿಡ್ತೆ.
ಬಿಡ್ತ್ ಗೆಳೆಯ.
ಕುಂತ್ರು ಹೊತ್ತು ಹೋಗತ್ತು, ನಿತ್ರು ಹೊತ್ತು ಹೋಗತ್ತು, ಒಂದು ಆಟದ ಮಜ್ಕೂರ ತೆಗಿಯುವಂತ ನಾವು.
ಏನ್ಪಾ ಮಿತ್ರ, ನೀ ಹತ್ತತ್ತು ಸರಿ, ನಾ ಇತ್ತತ್ತು ಸರಿತಾನ. ನೀ ಅಲ್ಲೊಂದ್ ಬೋತಾ ತೋಡು, ನಾ ಇಲ್ಲೊಂದ್ ಬೋತಾ ತೋಡ್ತಾನ. ಗುಂಡ್ ಗಜ್ಗಿನ ಆಟ ಆಡು ನೋಡು ಮಿತ್ರ.
ಏನಪ್ಪ ಬಾಳಣ್ಣ, ಈ ಆಟ ಇಲ್ಲಿಗೆ ಬಂದು ಯಾರು ಆಡ್ತಾರೋ?
ಯಾರು ಆಡ್ತಾರ ಗೆಳೆಯ?
ಏನಪ್ಪ ಬಾಳಣ್ಣ, ಸಾಲಿ ಕಲಿ ಹುಡುಗರು ಆಡ್ತಾರ ಹೋ ಗೆಳೆಯ. ಇದು ಒಂದಿರ್ಲಿ ಗೆಳೆಯ, ಇನ್ನೊಂದು ತೆಗಿಯುವಂತ ನಾವು.
ಏನ್ಪಾ ಮಿತ್ರ, ನಾ ಚಿಂತನು ನೀ ಹಿಡ್ಕೋ. ಒಂದ್ ಆಟ ಚಿನಿಪನಿ ಆಟ ಆಡು ನೋಡು ಸಂಗನ.
ಏನಪ್ಪ ಬಾಳಣ್ಣ, ಇಲ್ಲಿಗೆ ಬಂದು ಈ ಆಟ ಯಾರು ಆಡ್ತಾರೋ?
ಯಾರು ಆಡ್ತಾರ ಗೆಳೆಯ?
ಏನಪ್ಪ ಬಾಳಣ್ಣ, ಇಲ್ಲಿಗೆ ಬಂದು ಈ ಆಟ ದನಕಾಯಿ ಹುಡುಗರು ಆಡ್ತಾರ ನೋಡಿ ಗೆಳೆಯ.
ಏನ್ಪಾ ಸಂಗಣ್ಣ, ತಂದೆ ತಾಯಿ ಮಾತು ಮೀರಿ ಸಂಗ್ಯಾ ಬಾಳ್ಯನ ಆಟ ಮಾಡತ್ತೇವಂದ್ರ ದನ ಕಾಯಿ ಹುಡುಗರ್ಕಿಂತ ಹತ್ತತ್ತು ನೋಡು ಗೆಳೆಯ.
ಇರ್ಲಿ ಬಾಳಣ್ಣ, ಇದು ಒಂದಿರ್ಲಿ, ಇನ್ನೊಂದು ತೆಗಿಯುವಂತ ನಾವು.
ನನ್ನ ಕಡೆ ಅಂತೂ ಆಟ ಮುಗಿದು ಇನ್ನು ನೀನ ಒಂದಿದ್ರೆ ಹೇಳ್ಬೇಕು ನೋಡಪ್ಪ.
ಏನಪ್ಪಾ ಗೆಳೆಯ, ಒಂದು ಆಟ ಪಗಡಿಯಾರ ಆಡು ನೋಡು.
ಏನಪ್ಪ ಸಂಗನ, ಮೇಲ್ಮಣಿ ಸಂಗಣ್ಣ ಅಂದ್ರೆ ಇಡೀ ಬೈಲೊಂಗಲ್ ಊರಿಗೆ ತಂಟೆಕೋರ್ ಮನುಷ್ಯನಿ. ನಿನ್ನ ಜೋಡಿ ಪಗಡಿ ಆಡಾಕ ನಾವು ಅಲ್ಲಿ ನೋಡ್ ಮಿತ್ರ.
ಏನಪ್ಪಾ ಬಾಳಣ್ಣ, ಆಡವ್ರ ಹಿಂಬಾಲ ಆಡಿದ್ದೇನು, ಮಾಡವ್ರ ಹಿಂಬಾಲ ಮಾಡಿದ್ದೇನ, ನಿನ್ನಂತ ಜೀವನದ ಗೆಳೆಯ ಬಾಳಣ್ಣ ಹಿಂಬಾಲ ಮಾಡಕ್ ಸಾಧ್ಯ ಇಲ್ಲ ನೋಡಿ ಗೆಳೆಯ.
ಏನಪ್ಪ ಗೆಳೆಯ, ತಂಟೆ ಆಡೋಲ್ಲ ಅನ್ನುವಂಗ ಕೈಯಾಗ ಕೈ ಹಾಕ್ ಮಿತ್ರ.
ತಗೋ ಗೆಳೆಯ,
ಏನಪ್ಪ ಸಂಗಣ್ಣ, ಕೈ ಕೈ ಕೂಡ್ಬೇಕು, ಹಸ್ತಗ ತೊಂದ್ಬೇಕು.
ನೀ ಹೇಳ್ದಂಗ ಆತು ಗೆಳೆಯ.
ಹಸಿರು ಹಳದಿ ಯಾರು ಗೆಳೆಯ?
ನಿನ್ನು ಗೆಳೆಯ.
ಕರಿದು ಕೆಂಪು ಯಾರು ಮಿತ್ರ?
ನನ್ನ ಗೆಳೆಯ.
ಪಗಡಿ ಪಟ್ಟ ಹಚ್ಚೋದೆಲ್ಲಿ ಗೆಳೆಯ?
ಶನಿವಾರ ಗಟ್ಟಿ ಮೇಲೆ ಗೆಳೆಯ.
ಆಟದ ಮಜ್ಕೂರ್ ಹೆಂಗ ಹೋ ಮಿತ್ರ?
ಹೇಳ್ತಾನೆ ಕೇಳ ಗೆಳೆಯ.
ಅದೇ ಚಂದವಾಗಿ ಹೇಳ ಗೆಳೆಯ.
ಆಡೋಣ ಭಾಮೇತ ಜೋಡಿನ ಗೆಳೆಯರು, ಆಡೋಣ ಭಾಮಿತ ಜೋಡಿನ ಗೆಳೆಯರು, ಓಡೆ ಓಡಾಡೋಣ ಪಗಡಿಯಾನ. ಓಡೆ ಓಡಾಡೋಣ ಪಗಡಿಯಾನ.
ಹೇಳ್ತಾನೆ ಕೇಳ ಗೆಳೆಯ.
ಏನ್ ಚಂದವಾಗಿ ಹೇಳ ಮಿತ್ರ.
ಗಾಡಿಯಾನ ಆರಿಸಿ ಒಗಿಬೇಕು, ಸಾವಯ ಗಾಳಿಬೇಕು, ಆರಿಸಿ ಒಗಿಬೇಕು, ಸಾವಯ ಗಾಳಿಬೇಕು, ರಾಜ ಪಾವೇಗೆ ಕಡಿಬೇಕು, ರಾಜ ಪಾವೇಗೆ
ಯಾಕೆ ಗೆಳೆಯ?
ತಂಟೆ ಆಡೋದಲ್ಲಂತೆ ತಂಟೆ ಆಡಿದಲ್ಲ ಹೋ ಗೆಳೆಯ.
ತಂಟೆ ಏನ್ ಆಡ್ನೋ ಗೆಳೆಯ?
ಹಸಿರು ಹಳದಿ ಯಾರು ಅಂದಿದ್ ಮಿತ್ರ?
ನಿನ್ನೂ ಒಂದಿನ ಮಿತ್ರ.
ಕರಿದು ಕೆಂಪು ಯಾರು ಅಂದಿದ್ ಗೆಳೆಯ?
ನನ್ನ ಒಂದಿನ ಗೆಳೆಯ.
ಹಸಿರು ಹಳದಿ ನನ್ನ ಆದ್ರ ಆಟ ಆಡ್ತಾನೆ ಮಿತ್ರ, ಇಲ್ಲ ಗೆಲ್ ನೋಡಿ ಗೆಳೆಯ.
ನಿನ್ನಂತ ಆಳ್ತೋ ಮಿತ್ರ.
ಹಸರು ಹಳದಿ ನಂದು ಕರಿದು ಕೆಂಪು ನಿಂದು, ಹಸರು ಹಳದಿ ನಂದು ಕರಿದು ಕೆಂಪು ನಿಂದು, ತರ್ತರ ತಂಗಿ ಪಾಠವನ,
ಅದೇನ್ ಚಂದ ಹೇಳ ಮಿತ್ರ.
ಕರದರ ತಂಗಿ ಪಾಠವನ. ಆರುನು ಮಾಮಿತ್ರ ರೋಡಿನ ಗೆಳೆಯರು.
ಆಡುನು ಬಾ ಮಿತ್ರ ಜೋಡಿನ ಗೆಳೆಯರು, ಓಡಿ ಹುಡ್ಯಾಡುನು ಪಗಡಿಯನ, ಓಡಿ ಹುಡ್ಯಾಡುನು ಪಗಡಿಯನ. ಆರಿಸಿ ಒಗಿಬೇಕು ಸಾವಯ ಕಳಿಬೇಕು, ಆರಿಸಿ ಒಗಿಬೇಕು ಸಾವಯ ಕಳಿಬೇಕು, ದಶ ಪಾರೆಗೆ ಕಾಕಡಿಬೇಕು,
ಏನ್ ಚಂದ ಹೇಳ ಗೆಳೆಯ,
ದಶ ಪಾರೆಗೆ ಕಾಕಡಿಬೇಕು. ಆಡುನು ಬಾ ಮಿತ್ರ ಜೋಡಿನ ಗೆಳೆಯರು, ಆಡುನು ಬಾ ಮಿತ್ರ ಜೋಡಿನ ಗೆಳೆಯರು, ಹುಡಿ ಹುಡ್ಯಾಡುನು ಪಗಡಿಯನ,
ಏನ್ ಚಂದ ಹೇಳ ಗೆಳೆಯ.
ಓಡಿ ಹುಡ್ಯಾಡುನು ಪಗಡಿಯನ.
ಸಾಹೇಬ್ರ.
ಎಲ್ಲ.